ಒಂದು ವರ್ಷದ ನಂತರ.
ಏನು ಮಚ್ಚಿ, ತಿಂಡಿ ತಿಂದ?
ಹಾಂ ಕಣೋ, ತಿಂದೆ. ನೀನು ತಿಂದಾ?
ನೆನ್ನೆ ಊರಿಗೆ ಹೋಗಿದ್ದಾ?
ಅಯ್ಯೋ ಇಲ್ವಲ್ಲ, ಏಕೆ?
ಆಗಲ್ಲ ಶಿಷ್ಯ, ಹಾಸ್ಟೆಲ್ ರೂಮ್ಗೆ ಬರಲೇ ಇಲ್ಲ ರಾತ್ರಿ.
ಓಹ್ ಅದಾ, ನಾನು ನನ್ನ ಗರ್ಲ್ ಫ್ರೆಂಡು ಎಲ್ಲ ಹೊರಗಡೆ ಹೋಗಿ ಉಳ್ಕೊಂಡಿದ್ದು.
ಏಯ್, ಏನು ಹಿಂಗೆ ಹೇಳ್ತಾ ಇದೀಯ ನೀನು ನೈಟ್ ಪೂರ್ತಿ?
ಹಾಂ, ಏಕೆ?
ಏಯ್, ಮದುವೆಗಿಂತ ಮುಂಚೆ ಇದೆಲ್ಲ ತಪ್ಪಲ್ವಾ?
ಆಕಾಶ್, ಯಾವ ಕಾಲದಲ್ಲಿದ್ದೀನಿ ನಿನ್ನುವೆ?
ಯಾಕೋ, ಯಾಕಂಗಂತಿದೀಯಾ?
ನೋಡು ಆಕಾಶ್, ಮದುವೆಕ್ಕಿಂತ ಮುಂಚೆಗೆ ಅವೆಲ್ಲ ಇರಬೇಕು ಕಣೋ, ಥ್ರಿಲ್ ಇರುತ್ತೆ. ನನ್ನ ಗರ್ಲ್ ಫ್ರೆಂಡ್ ಅಂತೂ ನಾನು ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ, ಅವಳನ್ನೇ ಮದುವೆ ಆಗೋದು, ಅದರಲ್ಲಂತೂ ನೋ ಡೌಟ್. ಅದಕ್ಕೇ ಹೇಳ್ತಾ ಇರೋದು ನಾನು. ನಾವಿಬ್ಬರೂ ಮದುವೆ ಒಂದು ಆಗಿಲ್ಲ ಅನ್ನೋದು ಬಿಟ್ಟರೆ ನಾವಿಬ್ಬರು ಮುನ್ಸಾರ ನಾವು ಗಂಡ ಹೆಂಡ್ತಿ ಅಂತ ಒಪ್ಕೊಂಡಿದ್ದೀವಿ. ಅದೊಂದು ಕಟ್ಟಬೇಕಷ್ಟೇ. ಏನು ಸಂಪ್ರದಾಯನೋ ಏನೋ. ಅಲ್ಲ ಕಣೋ, ತಾಳಿ ಕಟ್ಟಿದ ತಕ್ಷಣ ಹೆಂಡ್ತಿ ಆಗ್ತಾಳಂತೆ, ಇಲ್ಲದಾದ್ರೆ ಆಗಲ್ವಂತೆ. ನೋಡು, ನಾವೇನಿಲ್ಲ, ನಾವಿಬ್ಬರು ಗಂಡ ಹೆಂಡ್ತಿ ಅಂತಲೇ ಅಂದ್ಕೊಂಡಿದ್ದೀವಿ. ನಿಜವಾಗ್ಲೂ ನಾವು ಮುಂದಿನ ತಿಂಗಳಿಂದ ನಾವು ಸಪ್ರೇಟ್ ರೂಮ್ ಕೂಡ ಮಾಡಿಕೊಂಡು ನಾವು ಆರಾಮಾಗಿರ್ತೀವಪ್ಪ. ಲೈಫ್ ಎಂಜಾಯ್ ಮಾಡ್ಬೇಕು ಕಣೋ. ಈಗಿದ್ದವ್ರು ಇನ್ನೊಂದ್ಗಳಿಗೆ ಇರ್ತಾರೋ ಇಲ್ವೋ ಅನ್ನೋದೇ ಗೊತ್ತಿರಲ್ಲ. ಅಂಥದ್ರಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಇರಬೇಕಲ್ವ? ನಾವೇನು ಮೋಸ ಮಾಡ್ತಾ ಇಲ್ವಲ್ಲ? ಆ ಹುಡುಗಿನೇ ಮದುವೆ ಆಗ್ತಾಯಿದ್ದೀನಿ, ಇನ್ನೇನು?
ಅಯ್ಯಪ್ಪ, ನಿಂದೇನೋ ಬಂಡಾಯ್ರಿ ಅಂತ ಅನ್ಬೋದಪ್ಪ. ನಿಜವಾಗ್ಲೂ ನೀನು ಗ್ರೇಟ್ ಕಣೋ, ನೀನು ಅಷ್ಟೊಂದು ಧೈರ್ಯ ಮಾಡಿದ್ದೀಯಲ್ಲ.
ಓಹೋ, ಏ ನೀನೇನು ಏನು ನಡ್ಸಿಲ್ವ ಹಾಗಾದರೆ? ಸುಮ್ಮನೆ ಇರು. ನೀವೂ ಪೂಜಾ ಯಾವಾಗಲೂ ಜೊತೆಲೇ ಪಾರ್ಕು ಅಲ್ಲಿ ಅಂತಲ್ಲಿ ಅಂತ ಸುತ್ತಾ ಇರ್ತೀರಾ?
ಅಯ್ಯೋ, ಸುತ್ತಿದ್ರು ನೀನು ನೋಡ್ಬೇಕು ನೀನು. ನನ್ನ ಅನ್ನ ಅವಳ ದೂರ ಎಷ್ಟು ದೂರದಾಗ ಕೂತಿರ್ತೀವಿ ಗೊತ್ತಾ? ಗ್ಯಾಪ್ ಮೇಂಟೈನ್ ಮಾಡ್ತಾಳೆ ಕಣ ಅವಳು, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾಳೆ. ಹಂಗೆಲ್ಲವ ಒಂದು ನಿನ್ಗೆ ಗೊತ್ತಿರೋ ನಿನಗೆ, ಒಂದು ವರ್ಷದಿಂದನೂ ನಾವು ಬೆಂಗಳೂರಲ್ಲಿ ಇದ್ದೀವಿ ಅಲ್ವಾ, ಒಂದಿನ ಅಂತ ಒಂದು ಕಿಸ್ಸು ಕೊಟ್ಟಿಲ್ಲ ಕಣ ನಾನು.
ಹಾಂ, ಏನು ಆಕಾಶ್, ಏನು ಹೇಳ್ತಾ ಇದೀಯ ನೀನು? ಕಿಸ್ ಕೊಟ್ಟಿಲ್ವಾ? ಓ ಮೈ ಗಾಡ್, ನಿಜವಾಗ್ಲೂ ನೀನು ವೇಸ್ಟ್ ಕಣೋ. ಅಷ್ಟು ಚೆನ್ನಾಗಿರೋ ಹುಡುಗಿ ಇಟ್ಕೊಂಡು ನೀನು, ಅದು ನಿಮ್ಮ ಮದುವೆ ಫಿಕ್ಸ್ ಆಗಿದೆ, ನಿಮ್ಮ ಮನೆಯವರೆಲ್ಲ ಒಪ್ಪವ್ರೆ, ಅವ್ರ ಮನೆಯವರೆಲ್ಲ ಒಪ್ಪವ್ರೆ. ಈ ಥರ ಆಗಿದ್ರೆ ನಿಜವಾಗ್ಲೂ ಇಷ್ಟೊತ್ತಿಗೆ ನಾವು ಒಂದು ಮಗುನೇ ಮಾಡ್ಕೊಬಿಡ್ತಿದ್ದೋ ಕಣೋ.
ಏಯ್, ಇದೇನೋ ಹಿಂಗಂತಿದ್ಯಾ, ಮಗುನೇ ಮಾಡ್ಕೊಂಡು ಹೋಯ್ತಿ? ನಮ್ಮ ಅಜ್ಜಿಯವ್ರೇನಿಲ್ಲ ಬರ್ಲ ತಕ ಬಡಿತಾರ ಅಲ್ಲಿ ನನಗೆ.
ಬೇಡಪ್ಪ, ನಾನು ಹೇಳಿದ ಮಾತುಗಷ್ಟೇ ಆಯಿತಾ? ಅಟ್ಲೀಸ್ಟ್ ಆರಾಮಾಗಿ ಇರ್ಬೋದಲ್ರೋ. ನೀವು ಸುಮ್ಮನೆ ವೇಸ್ಟ್ ಮಾಡ್ಕೊತಾ ಇದ್ದೀರ ಟೈಮೆಲ್ಲ.
ಏಯ್, ನಾವು ಬಂದಿರೋದು ಓದೋಕ್ಕೆ, ಅದನ್ನ ಬಿಟ್ಬಿಟ್ಟು ಬೇರೆ ಕೆಲಸ ಎಲ್ಲ ಮಾಡ್ತಾರಾ?
ಆಗಲ್ಲ ಕಣೋ. ನೀನೇನಪ್ಪ, ನೋಡು ನಾವು ಎಷ್ಟು ಚೆನ್ನಾಗಿದ್ದೀವಿ. ನಿಜವಾಗ್ಲೂ ಒಬ್ರನ್ನೊಬ್ರು ಬಿಟ್ಟು ಒಂದು ಗಳಿಗೂ ಇರೋದಿಲ್ಲಪ್ಪ. ನಾನು ಅಷ್ಟೇ, ಅವಳನ್ನ ತುಂಬ ಇಷ್ಟಪಡ್ತೀನಿ, ಅವಳು ಅಷ್ಟೇ ನಾನು ತುಂಬ ಇಷ್ಟಪಡ್ತಾಳೆ. ನಾವಿಬ್ಬರು ಮುನ್ಸಾರ ಗಂಡ ಹೆಂಡ್ತಿ ಅಂತ ಒಪ್ಕೊಂಡಿದ್ದೀವಿ. ತಾಲಿ ಒಂದು ಕಟ್ಟಿಲ್ಲ ಅಷ್ಟೇ, ಮನೇಲಿ ಕಾರಣ ಒಂದು ತಾಲಿ ಕಟ್ಬಿಟ್ರೆ ಆಯಿತು. ಯಾಕೋ ಆರಾಮಾಗಿರ್ಬೋದಲ್ಲ. ಎಷ್ಟು ನಮಗೆ ನಿಜವಾಗ್ಲೂ ನಾವು ನಿನ್ನೇನಾದ್ರು ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲ, ನಾವಿಬ್ಬರು ಗಂಡ ಹೆಂಡ್ತಿ ಥರನೇ ಇದ್ದೀವಿ ನಾವು. ನಿನ್ಗೆ ಆ ಥರ ಇರೋಕ್ಕೆ ಇಷ್ಟ ಇಲ್ವಾ?
ಹಾಂ, ಇಷ್ಟನೇ. ಆದರೆ ಏನು ಮಾಡ್ತಿ, ನಮ್ಮ ಹುಡುಗಿ ಒಪ್ಪಲ್ವಲ್ಲ.
ಯಾಕೋ ಯಾಕೆ ಹಂಗಂತೀಯ? ನೋಡು, ನೀನು ಓಕೆ ಅಂದರೆ ಅದಕ್ಕೆ ನಾನು ಅವಕಾಶ ಮಾಡಿಕೊಡ್ತೀನಿ.
ಹಾಂ, ಅವಕಾಶನಾ?
ಹಾಂ, ನೋಡು, ನಾಳೆ ಹಾಸ್ಟ್ಲೆಲ್ಲ ಹುಡುಗರೆಲ್ಲ ಊರಿಗೆ ಹೋಗ್ತಾ ಇದ್ದಾರೆ. ಬೇಕಾದ್ರೆ ನೋಡು ನೀನು ಕರ್ಕೊಬಾ ಇಲ್ಲಿಗೇನೆ, ನಾನೆಲ್ಲಾದರೂ ಹೋಗ್ತೀನಿ.
ಅಯ್ಯೋ ಬೇಡ ಕಣಪ್ಪ, ನಮ್ಮ ಹುಡುಗಿ ಒಪ್ಪಕ್ಕಿಲ್ಲ. ಅದು ಯಾಕೆ ಬೇಕೋ ಅವೆಲ್ಲ ಮದುವೆಕ್ಕಿಂತ ಮುಂಚೆ ಸರಿಯಿಲ್ಲ. ಆಮೇಲೆ ನಾಳೆ ದಿವ್ಸಕ್ಕೂ ತೊಂದರೆ ಆಗೋದು ಬೇಡ, ಆಮೇಲೆ ತಪ್ಪಾಯ್ತದೆ ಅವೆಲ್ಲವ.
ಏಯ್ ಹೋಗಲ್ಲ, ಅವೆಲ್ಲ ಅರ್ಥ ಮಾಡ್ಕೋಬೇಕು ಮದುವೆಗಿಂತ ಮುಂಚೆನೇ. ಆಗ ಇನ್ನು ಮುಂದಕ್ಕೆ ಇನ್ನೂ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರುತ್ತೆ.
ಏಯ್, ಆಮೇಲೆ ಮಕ್ಕಳು ಮರಿ ಅಂತ ಏನಾದ್ರು ಆಗ್ಬಿಟ್ರೆ?
ಹೇ, ಅದಕ್ಕೆಲ್ಲ ಬೇಕಾದಷ್ಟು ವಿಧಾನಗಳು ಐತೆ ಕಣೋ. ಅದೇನು ಇದು ಮಾಡ್ಬೇಕು ಹೇಳು, ನಾನು ನಾನು ಹೆಲ್ಪ್ ಮಾಡ್ಕೊಡ್ತೀನಿ ನಿನಗೆ.
ಹೌದಾ? ಹ್ಞೂ, ನನಗೆ ಅವೆಲ್ಲ ಭಯ ಆಗುತ್ತೆ ಕಣಪ್ಪ. ಬೇಡ, ಇನ್ನೇನು ಇನ್ನೊಂದು 6 ತಿಂಗಳಲ್ಲಿ ಮದುವೆನೇ ಆಯ್ತೀವಲ್ಲ ಬಿಡು, ಅವೆಲ್ಲ ಯಾಕೆ ಸುಮ್ಮನೆ ರಿಸ್ಕು.
ನೋಡಪ್ಪ, ಒಟ್ಟಿಗೆ ನಾಳೆ ನಾನು ರೂಮಲ್ಲಿ ಇರಲ್ಲ, ನಾನು ನನ್ನ ಗರ್ಲ್ ಫ್ರೆಂಡ್ ಜೊತೆ ಅವ್ರ ಮನೆಗೆ ಹೋಗ್ತೀನಿ. ಹಾಸ್ಟ್ಲಲ್ಲಿ ಹುಡುಗರು ಯಾರೂ ಇರಲ್ಲ. ನೋಡು, ನಿನ್ನಿಷ್ಟ. ಜೀವನದಲ್ಲಿ ಅವೆಲ್ಲ ಎಂಜಾಯ್ ಮಾಡಬೇಕು ಕಣೋ. ನಾನೇನು ಮೋಸ ಮಾಡುವಂತ ಇದ್ದೀನ ಹುಡುಗಿನ? ಹಾಂ ಹೇಳು, ಅವೆಲ್ಲ ಕಾಮನ್ ಅಲ್ವಾ, ಅರ್ಥ ಮಾಡ್ಕೊ ನೀನು.
ಹಾಂ, ನನ್ನ ಹುಡುಗಿಗೆ ಹೇಳಿದ್ರೆ ಕಿತ್ತೋಗಿರೋದ್ರಲ್ಲಿ ಹೊಡಿತಾಳೆ ಅವಳು. ಅವಳು ಭಾಳ ಒಳ್ಳೆ ಹುಡುಗಿ ಕಣೋ, ಆ ಥರ ಇಲ್ಲ. ನಿಜವಾಗ್ಲೂ ನನ್ನ ಹುಡುಗಿ ಭಾಳ ಒಳ್ಳೆಯವಳು ಅವಳು, ಆ ಥರದವಳು ಅಲ್ಲ ಅವಳು.
ಓ, ನಿನ್ನಿಷ್ಟ ಏನೋ, ನನ್ನ ಹುಡುಗಿ ಭಾಳ ಕೆಟ್ಟೋಳಾ? ಪರವಾಗಿಲ್ಲ, ನೀನು ಸುಮಾರಾಗೇ ಇದೆಯಾ.
ಏ ಹಂಗಲ್ಲ ಕಣೋ, ಅದು ನಿಮ್ಗಾಗಿದ್ದು ನಿಮಗೆ, ನಮಗಾಗಿದ್ದು ನಮಗೆ. ಇನ್ನೇನು ಇನ್ನೊಂದು 6 ತಿಂಗಳಿಗೆಲ್ಲ ಮದುವೆನೇ ಆಗ್ತೀವಿ ಅಲ್ವಾ, ಅದಕ್ಕೇ ಬೇಡ ಕಣಪ್ಪ, ನಂಗೆ ಭಯ ಆಯಿತು ನನಗೆ.
ನಿನ್ನಿಷ್ಟಮ್ಮ, ನಂದೇನು ಫೋರ್ಸ್ ಇಲ್ಲ, ನಿನ್ನಿಷ್ಟ. ಹೇಳೋದು ಹೇಳಿದ್ದೀನಿ, ಇದ್ರ ಮೇಲೆ ನಿನ್ನಿಷ್ಟ, ನಿನ್ನಿಷ್ಟಕ್ಕೆ ಬಿಟ್ಟಿದ್ದು. ಇವಾಗ ನಾವು ಫಿಲ್ಮ್ಗೆ ಹೋಗ್ತಾ ಇದ್ದೀವಿ ಗೊತ್ತಾ, ಜೊತೆಲಿ ಸುತ್ತಾಡ್ಕೊಂಡು ಎಷ್ಟು ಮಜವಾಗಿರುತ್ತೆ. ನೀವೇನೋ ಒಂದಿನ ಒಂದು ಫಿಲ್ಮ್ಗೆ ಹೋಗಲಿಲ್ಲ ಏನಿಲ್ಲ.
ಅವಳು ಪೂಜಾ ಎಲ್ಲಿಗೂ ಬರೋದಿಲ್ಲ ಕಣೋ, ಅವಳು ಎಲ್ಲೂ ಬರೋಲ್ಲ. ಪಾರ್ಕಲ್ಲಿ ಬಂದ್ರೂ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾಳೆ ಅಂತ ಹೇಳಿವ ನಿನಗೆ, ದೂರ ದೂರದಲ್ಲೇ ಕೂತ್ಕೊಳ್ಳೋದವಳು.
ಅಯ್ಯೋ ಪಾಪ ಕಣೋ, ನೀನು ನೋಡಿದ್ರೆ ಅಯ್ಯೋ ಅನಿಸುತ್ತೆ.
ಏನು ಮಾಡೋದು, ಎಲ್ಲ ನಮ್ಮ ಹಣೆ ಬರ.
ಅಲ್ಲ ಕಣೋ, ನೀನೇ ಗಂಡ್ಸು, ನೀನು ಒಂದು ಕಿಸ್ ಕೊಟ್ಟಿಲ್ಲ ಇಲ್ಲಿ ಗಂಟ ಒಂದು ವರ್ಷದಿಂದ ಅಂದರೆ ಸುಮ್ಮನೆ ವೇಸ್ಟಪ್ಪ. ಅಲ್ಲ ಕಣೋ, ನೀವು ಲವ್ ಮಾಡ್ತಲ್ವ ನೀವು?
ಹಾಂ ಹೌದು ಕಣೋ, ಲವ್ ಮಾಡಿದ್ರೆ ಕಿಸ್ನೆ ಕೊಡಬೇಕು ಅಂತ ಏನಾದರೂ ಇದು ರೂಲ್ಸ್ ಇದ್ದದಾ?
ನೀನು ಭಾಳ ಇದು ಬಿಡಪ್ಪ ನೀನು. ಸರಿ ಸರಿ, ನಿನ್ನಿಷ್ಟಪ್ಪ, ನಿನ್ನ ಲೈಫ್ ನಿನ್ನಿಷ್ಟ. ನನಗೆ ಆ ಥರ ಎಲ್ಲ ಇರೋಕ್ಕೆ ಬರೋಲ್ಲ. ನೀನು ಬೇಜಾರು ಮಾಡ್ಕೊಂಡು ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ ನನ್ನ. ಓಕೆ, ನಾನು ಬರ್ತೀನಿ, ನಮ್ಮ ಹುಡುಗಿ ಜೊತೆ ಫಿಲ್ಮ್ಗೆ ಹೋಗ್ಬೇಕು ನಾನು.
ಹ್ಞೂ ಸರಿ ಆಯಿತು.
ಸರಿ ಕಣೋ, ಆಯಿತು.
ಹಾಂ. ಹಲೋ.
ಹಲೋ.
ಹಾಂ ಹೇಳು ಪೂಜಾ.
ಆಕಾಶ್, ಎಲ್ಲಿದೆಯಾ?
ಹಾಂ ಪೂಜಾ, ಹಾಸ್ಟೆಲ್ ರೂಮಲ್ಲಿದ್ದೀನಿ.
ರೆಡಿಯಾದಾ?
ಏಕೆ?
ನಾನು ಬುಕ್ ತಗೋಬೇಕಾಗಿತ್ತು, ಸ್ವಲ್ಪ ಬತ್ತಿ ಅಂಗಡಿಗೆ ಹೋಗ್ಬಿಟ್ಟು ಬರೋದಾ?
ಹಾಂ ಹಾಂ ಸರಿ ಬರ್ತೀನಿ ಇರು. ಹಾಂ ಪೂಜಾ, ಮೂವಿಗೆ ಹೋಗೋಣ.
ಹಾಂ, ಮೂವಿಗೆ? ಹಾಂ, ನೋಡು, ಅವೆಲ್ಲ ಬೇಡ ಅಂತ ನಾನು ಎಷ್ಟು ಸತಿ ಹೇಳಿದ್ದೇನೆ. ಮೂವಿ ಅಲ್ಲಿ ಇಲ್ಲಿ ಅಂದ್ರೆ ನಾನು ಸುತ್ತಕ್ಕೆ ಬರೋದಿಲ್ಲ ಅಂತ ಎಷ್ಟು ಸತಿ ಹೇಳಿದ್ದೇನೆ ನಾನು. ನನಗೆ ಇಷ್ಟ ಇಲ್ಲ ಅವೆಲ್ಲವ.
ಏನು ಪೂಜಾ, ಏಯ್ ನಾನು ಬೇರೆಯವನ ಹಂಗ? ನಾನು ಮದುವೆ ಆಗಲ್ವ ನೀನು? ಮದುವೆಕ್ಕಿಂತ ಮುಂಚೆಗೆ ಒಬ್ರಿಗೊಬ್ರು ಮನ್ಸು ಅರ್ಥ ಮಾಡ್ಕೊಂಡಿರ್ತಾನೆ, ಸರಿ ಆಯ್ತದೆ.
ಹೇಳಿದ್ರೆ ಅರ್ಥ ಆಯ್ತಲ್ವಾ ಆಕಾಶ್ ನಿನಗೆ? ಅವೆಲ್ಲ ನನಗೆ ಇಷ್ಟ ಆಯ್ಕಿಲ್ಲ. ಮದುವೆ ಆದಮೇಲೆ ಎಲ್ಲರೂ ಸುತ್ತಣ, ಈಗ ಬೇಡ.
ಅಟ್ಲೀಸ್ಟ್ ಪಾರ್ಕಾರು ಬಾ.
ಏನಾಗಿದೆ ಇವತ್ತು ನಿನಗೆ? ಹಾಂ, ಯಾಕೆ ಪಾರ್ಕೆ? ನೋಡಾಕಾಶ್, ಇದೆಲ್ಲ ನಂಗೆ ಇಷ್ಟ ಆಯ್ಕಿಲ್ಲ ಅಂತ ಎಷ್ಟು ಸತಿ ಹೇಳ್ಬೇಕು ನಿನಗೆ? ಹೇಳಿದ್ರೆ ಅರ್ಥ ಆಗಲ್ವಾ? ಸ್ವಲ್ಪನಾರು ಅರ್ಥ ಮಾಡ್ಕೊ ನೀನು. ಏನಕ್ಕೆ ಕೇಳ್ತಾರೆ ಅಂದ್ಬಿಟ್ಟು ಒಳ್ಳೆ ಆಡ್ಬೇಡ ನೀನು. ಯಾವ ಥರವ ಸುಮ್ಮನೆ ಒಳ್ಳೆ ಬೇಡದ ದಿವಸಕ್ಕೆಲ್ಲ ಏನೇನೋ ಮಾತಾಡ್ತೀಯಲ್ಲ ನೀನು. ಒಳ್ಳೆ ತಲೆ ಕೆಟ್ಟೋದು ನನಗೆ ನೀನು. ಏನ ಲೆಕ್ಕಾಚಾರ ಇಲ್ದದ ನನಗೆ ಸುಮ್ಮನೆ ಏನೇನೋ ಮಾತಾಡೋ ನಂಗೆ ಭಾಳ ಬೇಜಾರಾಯ್ತದೆ. ಯಾವತ್ತೂ ಇಲ್ದೋದು ನಾನು ಎಷ್ಟು ಸಲ ಹೇಳಿದೆ, ಮೂವಿ ಅಲ್ಲಿಗೆ ಇಲ್ಲಿಗೆ ನಾನು ಸುತ್ತಾಕಿ ನಾನು ಬರೋದಿಲ್ಲ ಅಂತ.
ಸರಿ ಸರಿ ಬಿಡು, ಆಯಿತು, ಬರ್ತೀನಿ ಬಿಡು. ಬುಕ್ ತಗೊಡ್ಬೇಕು ಅಂದಲ್ಲ.
ಹ್ಞೂ, ಸರಿ ಆಯಿತು, ಬಾ.
ಎಲ್ಲಿಗೆ ಬರಲಿ?
ಇಲ್ಲಿ ಹಾಸ್ಟ್ಲ್ ಹತ್ರ ಬಾ.
ನಿಮ್ಮ ಆರ್ಡನೆಲ್ಲ ಇರ್ತಾರೆ, ಅಲ್ಲಿ ಬರೋದಿಲ್ಲ ನಾನು. ಪಾರ್ಕ್ ಹತ್ರ ಬಾ ನೀನು, ನಾನು ಅಲ್ಲಿ ಬರ್ತೀನಿ.
ಪಾರ್ಕ್ ಹತ್ರ ಏನು ಮಾಡೋಕ್ಕೆ? ಸುಮ್ಮ ಬಾಲೆ, ಎಲ್ಲ ಯಾರು ಇರ್ತಾರೆ, ನನಗೆ ಒಂಥರ ಬೇಜಾರಾಯ್ತದೆ ಕಣಪ್ಪ. ಬಾ ಸುಮ್ಮನೆ ನೀನು.
ಏನು ಎಲ್ಲಕ್ಕೂ ಕಣ್ಣಿ ಹೊಡಿತೀಯಲ್ಲ ನೀನು ಪೂಜಾ ನೀನು? ಏಯ್ ಥೂ, ಏಯ್ ನಂಗೆ ಸಖತ್ ಬೇಜಾರು ಕಣೆ ನೀನು, ತುಂಬ ಬೇಜಾರು ಮಾಡ್ತೀಯ ನೀನು. ಏನಂಗ ನನಗೆ ಹಂಗ ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿನಗೆ? ಯಾವಾಗ ನೋಡು, ಯಾವಾಗ ಫೋನ್ ಮಾಡಲಿ ಒಳ್ಳೆ ಒಂಥರ ಒಂದು ಮಂದಿಂದಾನೆ ಮಾತಾಡ್ತೀಯಲ್ಲ ನೀನು. ಹಂಗ ನನಗೂ ನಿನಗೂ ಮದುವೆ ಆಯ್ತದ ಆಯ್ತಿಲ್ವೋ? ನೀನು ಹಿಂಗೆ ಆಡಿದ್ರೆ ನಮ್ಮ ಮದುವೆ ಆದಂಗೆ.
ಏ ಮುಚ್ಕೊಂಬ. ಓ ಸರಿ ಬಿಡು, ನಾನೇನು ಮಾಡ್ದೆ ಅಂದ್ಬಿಟ್ಟು ಹಿಂಗೆ ಆಡ್ತಿದ್ಯಾ ಆಕಾಶ್ ನೀನು?
ಅಲ್ಲ, ಮತ್ತು ಪಾರ್ಕ್ ಹತ್ರ ಬಾ ಅಂತ ಹೇಳ್ತೇವೆ ತಾನೆ. ಏನಂಗಾರ ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿನಗೆ?
ಏನು ಇವತ್ತು ಇಷ್ಟೊಂದು ಒಂಥರ ವ್ಯತ್ಯಾಸವಾಗಿ ಮಾತಾಡ್ತಾ ಇದೆಯಲ್ಲ? ಇಷ್ಟು ದಿನ ಹಿಂಗೆ ಮಾತಾಡ್ತಿದ್ದ ನೀನು? ಏನ್ ತಲೆ ಕೆಟ್ಟೋಗಿದ್ದದು ನಿನಗೆ? ಏನು ಹಿಂಗೆ ಆಡ್ತೀವಿ ಆಕಾಶ್? ನಿಜವಾಗ್ಲೂ ನಂಗೆ ಬೇಜಾರಾಯ್ತದೆ ಕಣಂಗೆಲ್ಲ ಮಾತಾಡಬೇಡ ನೀನು.
ಎಲ್ಲೇ ಇಲ್ಲೂಸು, ನಾನು ಏನಂದೆ ಅಂತ? ಇಲ್ಲೇ ಪಾರ್ಕ್ ಹತ್ರ ಬಾ, ನಾನು ಇಲ್ಲಿಂದ ಬರ್ತೀನಿ ನಾನು. ಇದು ಏನು ಹಿಂಗೆ ಅಡಿಯೋ ಕಣಪ್ಪ.
ಓ ಆಯಿತು ಬಿಡು, ಬರ್ತೀನಿ. ಬರ್ತೀನಿ, ಬೇಗ ಬಾ. ನಾನು ಇನ್ನೂ ಅದನ್ನ ನೋಟ್ಸೆಲ್ಲ ಕಂಪ್ಲೀಟ್ ಮಾಡಬೇಕು.
ಸರಿ ಆಯಿತು, ಬಾ ಬಾ ಬೇಗ ಬರ್ತೀನಿ ಒಂದು 5 ನಿಮಿಷಕ್ಕೆ.
ಸರಿ ಆಯ್ತಲ್ಲಿ ಬಂದ ತಕ್ಷಣ ಫೋನ್ ಮಾಡಿ ನೀನು, ನಾನು ಅಲ್ಲಿ ಹಾಸ್ಟ್ಲಿಂದ ಹೊರಡ್ತೀನಿ.
ಲೇ ಸುಮ್ಮನೆ ಬಾ ನೀನು, ಆ ಕಡೆಯಿಂದ ಬಾ, ನಾನು ಈ ಕಡೆಯಿಂದ ಬರ್ತೀನಿ, ಬೇಗ ಸಿಗ್ಬೋದು. ಏ
ಸರಿ ಆಯಿತು, ಬಾ.
ಸರಿ ಸರಿ, ಬರ್ತೀನಿ ಇರು, ಆಯಿತು.
ಹಾಂ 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 ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.